ನನ್ನ ಹೆಸರು ಡಿ ಬಿ ಸೋಮನ ಮರಡಿ ಅಂತೇಳಿ, ನಿವೃತ್ತ marketing manager B S N L. ಈಗಾಗಲೇ ನಮ್ಮ ಬ್ರದರ್ ನಿಂಗಣ್ಣ ಪರ್ರಂಗಿಯವರು ತಿಳಿಸಿರುವಂತೆ ನಮ್ಮ ಒಳ ಮೀಸಲಾತಿ ಆಗ್ರಹದವರು ನಮಗೆ ಕರೆ ಕೊಟ್ಟಿದ್ದಾರೆ ಮೂರನೇ ತಾರೀಕು. ಅದಕ್ಕೋಸ್ಕರ ಮೂರನೇ ತಾರೀಕು ಲಿಂಗಸೂರನ್ನು ಸಂಪೂರ್ಣ ಬಂದ್ ಮಾಡಲಿಕ್ಕೆ ನಾವು ಯೋಜನೆ ಮಾಡಿದ್ದೇವೆ. ಅದಕ್ಕೋಸ್ಕರ ಈಗಾಗಲೇ ನಮ್ಮ ಸೋದರರು ತಿಳಿಸಿರುವಂತೆ ಎಲ್ಲ ಆಟೋ ಚಾಲಕರಾಗಿರ್ಬೋದು, ಬೀದಿ ವ್ಯಾಪಾರಿಗಳಾಗಿರ್ಬೋದು, ವರ್ತಕರಾಗಿರ್ಬೋದು, ಇನ್ನಿತರ ವ್ಯವಹಾರ ಎಲ್ಲರೂ, ಇನ್ನೊಂದು ಪೆಟ್ಟಿ ಶಾಪ್ ಇರ್ತಾವಲ್ಲ, ಪಾನ್ ಶಾಪ್ ಆಗಿರ್ಬೋದು, ಎಲ್ಲರಿಗೆ ರಿಕ್ವೆಸ್ಟ್ ಮಾಡಿ ನಮ್ದು ಈ ಥರ ನ್ಯಾಯೋಚಿತ ಬೇಡಿಕೆ ಇದೆ, ಅದಕ್ಕೋಸ್ಕರ ತಮ್ಮ ನೈತಿಕ ಬೆಂಬಲವನ್ನು ಕೊಡಬೇಕಂತ ನಾವೆಲ್ಲರೂ ಕೂಡ ಇವತ್ತು ಅಲ್ಲಿ ಕೂಡ ಪ್ರೆಸ್ ಮೀಟ್ ಮಾಡಲಾಗಿ ಪುನಃ ಮತ್ತು ನಾವು ಪ್ರತಿಯೊಬ್ಬರು ಕೂಡ್ರಿ ಇವರೇ ಹೋಗಿ ಅವರಿಗೆ ವಿನಂತಿಸಿಕೊಳ್ಳುತ್ತೇವೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ನ್ಯಾಯೋಚಿತ ನ್ಯಾಯೋಚಿತವಾದ ಬೇಡಿಕೆಯನ್ನು ಈ ಮೂಲಕ ಬಂದ್ ಮಾಡೋದ್ರ ಮೂಲಕ ಪಡಿತೀವಿದ್ದೇವೆ. ಅದಕ್ಕೋಸ್ಕರ ತಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಕಾರ ನೀಡಬೇಕಂತ ಕೇಳಿಕೊಳ್ತೇನೆ ಸರ್.
ಸೊ ಇದು.